ಸರ್, ನೀವೀಗ ಇದರದ ತುಂಬ ಆಲೋಚನೆಗಳನ್ನು ಮಾಡಿದ್ದೀರಾ. ಇದನ್ನು ಯಾವುದಾದ್ರೂ ನೀವೀಗ ನಮ್ಮ ಪ್ರೈಮ್ ಮಿನಿಸ್ಟರ್ ಜೊತೆ, ಮೋದಿಜಿಯವ್ರ ಜೊತೆ ಯಾವುದಾದ್ರೂ ಹಂಚಿಕೊಂಡಿದ್ದೀರಾ?
ಇದು
ಅವರು ಅವ್ರ ಜೊತೆ ಯಾವತ್ತಾದರೂ ನಿಮಗೆ ಒಡನಾಟ ಸಿಕ್ಕಿದೆಯಾ? ಅದು ಏನಾದರೂ ವಿಚಾರ?
ಇಲ್ಲ, ನನಗೆ ಚುನಾವಣೆ ಸಂದರ್ಭದಲ್ಲಿ ಒಂದ್ಸರಿ ಶಿವಮೊಗ್ಗದಲ್ಲಿ ಭೇಟಿ ಮಾಡಿದೆ, ನಂತರ ಒಂದ್ಸರಿ ಬೆಂಗಳೂರು ಪ್ಯಾಲೇಸ್ ಗ್ರೌಂಡಲ್ಲಿ ಭೇಟಿ ಮಾಡಿದೆ. ಆದರೆ ಮುಂದಿನ ಮುಂದಿನ ದಿನಗಳಲ್ಲಿ ಡೆಫಿನೆಟಾಗಿ ಅವ್ರನ್ನ ಭೇಟಿ ಮಾಡಿ ನಾವು ಏನು ಅಂದ್ಕೊಂಡಿದ್ದೀನಿ ಇದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೇನೆ, ಯಾವುದೇ ಒಂದು ಇನ್ಹಿಬಿಷನ್ ಇಲ್ದೇ.
ಹೌದು
ಯಾಕೆಂದರೆ ನಮಗೆ ಜನರಿಗೆ ಒಳ್ಳೇದಾಗಬೇಕು, ನಮಗೆ ದೇವರು ಕೊಟ್ಟಿರ್ತಕ್ಕಂಥ ಒಂದು ಸಣ್ಣ ಪುಟ್ಟ ಏನು ಅನುಭವ ಇದೆ ಅಥವಾ ಏನು ಜ್ಞಾನ ಇದೆ, ಅದರಿಂದ ಜನಸಾಮಾನ್ಯರಿಗೆ ಆರೋಗ್ಯ ಕ್ಷೇತ್ರದಲ್ಲಾಗ್ಬೋದು, ಇನ್ನು ಬೇರೆ ಕ್ಷೇತ್ರದಲ್ಲೂ ಅಷ್ಟೇ. ಈಗ ನಾನು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದು ಕೇವಲ ಆರೋಗ್ಯ ಕ್ಷೇತ್ರದ ಮಾತ್ರ ಅಲ್ಲ, ಇವನ್ ನಮ್ಮ ಕ್ಷೇತ್ರವಾದಂಥ ಕನಕಪುರ, ಅದು ಒಂದು ಕ್ಷೇತ್ರ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ, ಅಲ್ಲಿ ಆನೆಗಳ ಹಾವಳಿ ಜಾಸ್ತಿ ಆಗಿದೆ.
ಹೌದು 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 ಹೌದು
ಇಲ್ಲಿ ಕನಕಪುರ, ಸಾತನೂರು ಮತ್ತು ಚನ್ನಪಟ್ಟಣ ಹಾಗೆಯೇ ಬನ್ನೇರುಘಟ್ಟ. ಸೊ ಆ ವಿಚಾರದಲ್ಲಿ ನಾನು ರೈಲ್ವೆ ಸಚಿವರನ್ನು ನಾನು ಭೇಟಿ ಮಾಡಿದೆ. ಭೇಟಿ ಮಾಡಿ, ಯಾಕೆಂದರೆ ಅಲ್ಲಿ ಒಂದು ರೈಲ್ವೆ ಕಂಬಿಗಳಿದೆಯಲ್ಲ, ಅಂದರೆ ಹಳೆ ಕಂಬಿಗಳಿಂದ ಒಂದು ತಡೆಗೋಡೆ ಕಟ್ಟಬೇಕು, ಬ್ಯಾರಿಕೇಡ್.
ಹ್ಞೂ ಹೌದು ಹೌದು ಹಾಂ
ಸೊ ಆ ಬ್ಯಾರಿಕೇಡ್ ಕಟ್ಟಲಿಕ್ಕೆ ಏನಾಗುತ್ತೆ, ಒಂದು ಕಿಲೋಮೀಟ್ರಿಗೆ ಒಂದು ಕೋಟಿ ಅರವತ್ತು ಲಕ್ಷ ಆಗುತ್ತೆ. ಅದಕ್ಕೋಸ್ಕರ ನಾನು ರೈಲ್ವೆ ಸಚಿವರನ್ನು ಭೇಟಿ ಮಾಡಿ ಅವ್ರಿಗೊಂದು ಮನವಿ ಮಾಡಿಕೊಂಡೆ ನಾನು, ದಯವಿಟ್ಟು ಈಗ ನೀವು ಆ ಹಳೆಯ ಕಂಬಿಗಳನ್ನು ನಮ್ಮ ಅರಣ್ಯ ಇಲಾಖೆಗೆ ಕನ್ಸೆಷನ್ನಲ್ಲಿ ಡಿಸ್ಕೌಂಟಲ್ಲಿ ಕೊಡಿ, ಅನುಕೂಲ ಆಗುತ್ತೆ ಅಂತ, ಬ್ಯಾರಿಕೇಡ್ ಮಾಡಲಿಕ್ಕೆ.
ಹಾಂ, ಬ್ಯಾರಿಕೇಡ್ ಮಾಡಲಿಕ್ಕೆ. ಓ ಹೌದು
ಸೊ ಆ ರೀತಿ ಆ ಕಡೆನೂ ಗಮನ ಹರಿಸಿದೆ. ಮೊನ್ನೆ ಹಲವಾರು ಕೆರೆಗಳನ್ನು ಕೂಡ ನಾನು ಭೇಟಿ ಮಾಡಿದ್ದೇನೆ.
ಹಾಂ
ಸುಮಾರು ಈಗೇನಾಗಿದೆ ನೋಡಿ, ಬೆಂಗಳೂರಾಗ್ಬೋದು ಅಥವಾ ಗ್ರಾಮಾಂತರ ಜಿಲ್ಲೆಗಳಾಗ್ಬೋದು, ಬೇ ಇತರ ಭಾಗಗಳಾಗ್ಬೋದು, ಒಂದು ಕಡೆ ನಿರಂತರವಾಗಿ ಮಳೆ ಬರ್ತಾ ಇದೆ,
ಹೌದು,
ಏನು ರಸ್ತೆಗಳು ನದಿ ರೂಪದಲ್ಲಿ ಹರಿತಾ ಇದೆ, ಆದರೆ ಪಕ್ಕದಲ್ಲೇ ಇರೋ ಕೆರೆ ಖಾಲಿ ಇದೆ.
ಖಾಲಿ ಇದೆ
ಸೊ ಇಲ್ಲಿ ಏನು ಮಾಡಬೇಕು, ನಾವು ಎಲ್ಲೆಲ್ಲಿ ಸಾಧ್ಯ ಈ ಬೀದಿಯಲ್ಲಿ ಬಿದ್ದಂಥ ಈ ಮಳೆ ನೀರನ್ನು ನಾವು ಪೈಪ್ಗಳ ಮೂಲಕ ಕೆರೆಗೆ ಡೈವರ್ಟ್ ಮಾಡಬೇಕು.
ನೀರು. ಹಾಂ, ಶೇಖರಣೆ ಮಾಡಲಿಕ್ಕೆ.
ಹೌದು, ಆವಾಗ ಏನಾಗುತ್ತೆ, ಅಂತರ್ಜಲ ಹೆಚ್ಚುತ್ತೆ.
ಹೌದು, ಹೆಚ್ಚುತ್ತೆ
ಇವತ್ತೇನಾಗಿದೆ, ಅಂತರ್ಜಲ ಜಾಸ್ತಿ ಆಗ್ತಾ ಇದೆ, ಅಂತರ್ಜಲ, ಬಟ್ ಅಂತರ್ಜಲ ಅಂತರ್ಜಲ ಕಡಿಮೆ ಆಗ್ತಾ ಇದೆ, ಅಂತರ್ಜಾಲ ಜಾಸ್ತಿ ಆಗ್ತಾ ಇದೆ.
ಜಾಲ. ಕರೆಕ್ಟ್ ಸರ್, ಜಲ ಕಡಿಮೆ ಆಗ್ತದ ಆಗ್ತದ.
ಈ ನೀರುಗಳನ್ನ ಇವತ್ತೇನಾಗಿದೆ, ನಾವು ಮನುಷ್ಯರಾಗಿರುವುದೇ ಜೀವ ಇರುವುದೇ ನೀರಿನಿಂದ. ಅದಕ್ಕೆ ನಾವು ನೀರನ್ನು ಬಿಳಿ ಚಿನ್ನ ಅಂತ ಟ್ರೀಟ್ ಮಾಡಬೇಕಂದ್ರೆ it should be treated as white gold.
Oh
So ಅದಕ್ಕೋಸ್ಕರ ಕೆರೆಯ ನೀರಿಗೆ ಈ ಈ ಬಿದ್ದಂಥ ಮಳೆ ನೀರನ್ನ ಎಲ್ಲೆಲ್ಲಿ ಸಾಧ್ಯ ಪೈಪ್ ಹಾಕಬೇಕು, ದೊಡ್ಡ ದೊಡ್ಡ ಪೈಪು, ಒಂದು ಮೂರಡಿ ಬೈ ಮೂರಡಿ, ಒಂದು ಕೆರೆ ಸುತ್ತ ಒಂದು ಇಪ್ಪತ್ತ್ ಮೂವತ್ತು ಪೈಪ್ ಹಾಕಿ ಅದಕ್ಕೊಂದು ಮೆಶ್ ಹಾಕಬೇಕು.
ಮೆಶ್ ಹಾಕಿದರೆ ಏನಾಗುತ್ತೆ, ಗಲೀಜು ಕೆರೆಗೆ ಹೋಗಲ್ಲ, ಬರೀ ನೀರು ಹೋಗುತ್ತೆ.
ಓಕೆ.
ಸೊ ಈ ರೀತಿ ಮಾಡಿ ಅಂತ ಇಂಜಿನಿಯರ್ಸ್ಗೆಲ್ಲ ಹೇಳಿದ್ದೀನಿ ನಾನು.
ಹಾಂ, ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲೂ ನೀವು ಈಗ ಹೆಚ್ಚು ಆಸಕ್ತಿ ವಹಿಸಿ ಅಭಿವೃದ್ಧಿಯ ಕಡೆ.
ಆಮೇಲೆ ಇಲ್ಲಿ ತೆಂಗು ಬೆಳೆಗಾರರು ಕೊಬ್ಬರಿಯನ್ನು ಕೊಟ್ಟಿದ್ದಾರೆ, ಅವ್ರಿಗಿನ್ನೂ ಹಣ ಪೇಮೆಂಟ್ ಬಂದಿಲ್ಲ. ಸೊ ಅದಕ್ಕೋಸ್ಕರ ನಾವು ನಮ್ಮ ಗೃಹ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಭೇಟಿ ಮಾಡಿ ತೆಂಗು ಬೆಳೆಗಾರರಿಗೆ ಇದು ಬೇಕು, ಕೊಬ್ಬರಿ ಬಾಕಿ ಉಳಿದಿದೆ. ಯಾಕೆಂದರೆ ನ್ಯಾಫೆಡ್ ಅಂತ ಒಂದು ಆರ್ಗನೈಸೇಷನ್ ಇದೆ, ಅವರು ಕೊಬ್ಬರಿ ತಗೊಂಡಿದ್ದಾರೆ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ. ಸೊ ಈ ರೀತಿ ಒಟ್ಟು ಜನರಿಗೆ ಅನುಕೂಲ ಆಗತಕ್ಕಂಥ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ನಾವು ಕೆ ಕೆಲಸ ಮಾಡ್ತಾ ಹೋಗಬೇಕು. ಯಾಕೆಂದರೆ ಸಾವು ಅಪೇಕ್ಷೆ ಇಲ್ಲದೇ, ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡತಕ್ಕಂಥ ಒಂದು ಕೆಲಸವೇ ನಿಜವಾದ ಸಾಧನೆ. ನಾವು ಇಲ್ಲ ಈ ಕೆಲಸ ಮಾಡಿದರೆ ನಮ್ಗೆ ಅನುಕೂಲ ಆಗ್ಬೋದು, ಈ ಕೆಲಸ ಮಾಡಿದರೆ ನನಗೆ ಮುಂದಿನ ಚುನಾವಣೆಯಲ್ಲಿ ಅನುಕೂಲ ಆಗ್ಬೋದು, ಆ ರೀತಿ ಮಾಡಿ ಪ್ರಯೋಜನ ಇಲ್ಲ. ಜನಸಾಮಾನ್ಯರಿಗೆ ಈಗ ನಾವು ಗೆದ್ದ ಮೇಲೆ ಎಲ್ಲರೂ ಒಂದೇ, ಚುನಾವಣೆ ಪಡೆಗೆ ಚುನಾವಣೆ ಮುಗೀತು.
ಹೌದು
ಸೊ ಇವರು ಮತ ಹಾಕಿರಲಿ ಮತ ಹಾಕದೇ ಇರಲಿ, ಎಲ್ಲರನ್ನೂ ಕೂಡ ಒಂದೇ ರೀತಿ ಕಾಣಬೇಕು, ಸಹಾಯ ಮಾಡ್ತಾ ಹೋಗಬೇಕು.
ಸರ್, ನೀವು ನೀವೊಂದು ರಾಜಕೀಯಕ್ಕೆ ರಾಜಕಾರಣಕ್ಕೆ ಬಂದಿದ್ದೇ ಒಂಥರ ಆಕಸ್ಮಿಕ ಅಂತೇಳಿ ಅನಿಸ್ತದೆ. ನಿಮಗೆ ರಾಜಕೀಯಕ್ಕೆ ಬರ್ತೀನಿ ಅಂತೇಳಿ ನಿಮಗೆ ನೀವು ಏನಾದರೂ ಯೋಚನೆ ಮಾಡಿದ್ರಾ ಸರ್, ಅಥವಾ ಸಡನ್ ಬಂದು ಯಾವ ರೀತಿ ಇದನ್ನು ಫೇಸ್ ಮಾಡಿದ್ರಿ?
ಇಲ್ಲ, ನೂರಕ್ಕೆ ನೂರರಷ್ಟು ನನ್ನ ಕನಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ. It is absolutely accidental.
ಓಹೋ,
ಸೊ ಅದೇನಾಯಿತು, ನಾನು ಜಯದೇವ ಆಸ್ಪತ್ರೆಯಿಂದ ರಿಟೈರ್ ಆದಮೇಲೆ ಜಾನ್ವರಿ ತರ್ಟಿ ಫಸ್ಟು ರಿಟೈರ್ಮೆಂಟ್ ಆದಮೇಲೆ ಹಲವಾರು ಕಡೆ ನನಗೆ ಸನ್ಮಾನ ಸಭೆಗಳಿದ್ವು. ಸೊ ಸನ್ಮಾನ ಸಭೆಗಳಲ್ಲಿ ಏನಾಯಿತು, ಕೆಲವರು ಮಾತಾಡಲಿಕ್ಕೆ ಶುರು ಮಾಡಿದರು, ನೀವು ಇಷ್ಟು ಸುದೀರ್ಘ ಸೇವೆ ಮಾಡಿದ್ದೀರಾ, ಹಲವಾರು ಕ್ರಾಂತಿಕಾರಿ ಬದಲಾವಣೆ ಸುಧಾರಣೆ ತಂದಿದ್ದೀರಾ, ರಾ ಇದು ಯಾವುದು ನಿಮ್ಮ ಹೃದ್ರೋಗ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಆಮೇಲೆ ನಿಮಗೆ ಹಲವಾರು ಹೊಸತನ ಇದೆ ನಿಮ್ಮ ಕೆಲಸದಲ್ಲಿ, ಅದಕ್ಕೋಸ್ಕರ ನೀವು ಯಾಕೆ ಚುನಾವಣೆಗೆ ನಿಲ್ಲಬಾರ್ದು ಅಂತ ಜನ ಮಾತಾಡಲಿಕ್ಕೆ ಶುರು ಮಾಡಿದರು. ಆಗ ಕೊನೆಗಾಗಿ ನನಗೂ ಅದರ ಬಗ್ಗೆ ಇನಿಷಿಯಲಿ ಇಷ್ಟ ಇರಲಿಲ್ಲ, ನಮ್ಮ ಮನೆಯವ್ರಿಗೂ ಇಷ್ಟ ಇರಲಿಲ್ಲ. ಸೊ ಕೊನೆಗೆ ಜನರ ಒತ್ತಡ ಕೂಡ ಜಾಸ್ತಿ ಆಯಿತು, ನಂತರ ಪಕ್ಷದ ಒತ್ತಡಗಳು ಕೂಡ ಜಾಸ್ತಿ ಆಯಿತು. ಹೀಗಾಗಿ ನಾನು ಜನರ ಆಯ್ಕೆಯಾದೆ. ನಾನು ಜನರೇ, ಹೌದು, ಜನರೇ, ಹೌದೌದು
ಜನರೇ ಆರಿಸಿದ್ರು, ಜನರೇ ಪ್ರೇರೇಪಣೆ ಕೊಟ್ಟರು, ಪ್ರೋತ್ಸಾಹ ಕೊಟ್ಟರು. ಜನ ಹೆಚ್ಚು ನಿಮ್ಮ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು ಸರ್. ಏನಾದರೂ ನಿಮಗೆ ಇಲ್ಲಿಗೆ ಜಯದೇವದ ಕೆಲಸ ಇಲ್ಲಿಗೆ ನಿಲ್ಬಾರ್ದು, ತನ್ಮೂಲಕ ಅದು ಎಲ್ಲ ಕಡೆ ವ್ಯಾಪಿಸ್ಬೇಕು ಅಂತೇಳಿ ಜನರಿಗೆ ಒಂದು ವಿಶೇಷವಾದ ಸ್ಫೂರ್ತಿ ಇತ್ತು ಅದು.
ಹೌದೌದು.
ಸರ್, ಇನ್ನೊಂದು ನಾನು ತುಂಬ ಆಲೋಚನೆ ಮಾಡಿದ್ದು ನಿಮ್ಮ ವಿಚಾರದಲ್ಲಿ, ನಿಮ್ಮ ವ್ಯಕ್ತಿತ್ವ ವಿಚಾರದಲ್ಲಿ, ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಒಂದು ಈ ರೀತಿಯಾಗಿ ಒಂದು ಗೆಲ್ಬಹುದು, ಅನ್ನೋದು ಬಹಳ ಒಂದು ಅದ್ಭುತ ಸರ್. ಹೇಗೆ ಹೇಗೆ ಅಂತ ಹೇಳಿದರೆ, ನೀವು ಎಲೆಕ್ಷನ್ಗೆ ನಿಲ್ತೀರಾ, ಎಲೆಕ್ಷನ್ಗೆ ನಿಂತ ನಂತರ ನಿಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ತುಂಬ ಸ್ಟ್ರಾಂಗು, ತುಂಬ ಸ್ಟ್ರಾಂಗ್ ಇರುವಂಥ ವ್ಯಕ್ತಿ. ಆದರೆ ನಿಮ್ಮ ಎಲೆಕ್ಷನ್ ಕ್ಯಾಂಪೇನ್ ಎಷ್ಟು ಚೆನ್ನಾಗಿ ನಡೀತಾ ಹೋಗ್ತದೆ ಸರ್, ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಆಗಲಿ, ಒಂದೇ ಒಂದು ತಪ್ಪು ವಿಚಾರಗಳಾಗಲಿ ನಿಮ್ಮ ಬಾಯಿಂದ ಬರುವುದಿಲ್ಲ, ನೀವು ಯಾವುದನ್ನು ಮಾಡುವುದಿಲ್ಲ. ಒಂದು ಪಾಸಿಟಿವ್ ವೈಬ್ಸು ಎಲ್ಲ ಕಡೆ ಅದು ತುಂಬಿಕೊಳ್ಳುತ್ತದೆ, ಅದೇ ಎಲ್ಲ ಕಡೆ ಹೋಗ್ತದೆ. ಅಷ್ಟಲ್ದಲೇ ಆಪೋಸಿಟ್ ಕ್ಯಾಂಡಿಡೇಟ್ ಸಹ ನಿಮ್ಮ ಬಗ್ಗೆ ಯಾವುದೇ ರೀತಿಯು ನೆಗೆಟಿವ್ ಮಾತಾಡಲಿಲ್ಲ, ತಪ್ಪು ಅಭಿಪ್ರಾಯನೂ ಅವರು ಕೊಡಲಿಲ್ಲ.
ಹೌದು.
ಇದು ನಮಗೆ ಅನಿಸುವಾಗ ಅನಿಸುತ್ತೆ, ಇನ್ನು ಮುಂದಿನ ಮಾಡೆಲ್ ಎಲೆಕ್ಷನ್ ಈ ರೀತಿ ಆಗ್ಬೇಕಂತ ಹೇಳಿ ನನಗೆ ಅನಿಸ್ತು ಸರ್. ಅಂದ್ರೆ ಆ ನಿಟ್ಟಿನಲ್ಲಿ ನಿಮ್ಮ ಒಂದು ಎಲೆಕ್ಷನ್ ಕ್ಯಾಂಪೇನ್ ನಡೆಯಿತು.
ಈಗ ನಮ್ಮ ಕ್ಷೇತ್ರದ ಚುನಾವಣೆ, ಆ ಚುನಾವಣೆಯಲ್ಲೇ ಹೊಸತನ ಇತ್ತು, ಚುನಾವಣೆಯಲ್ಲೇ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿನೂ ಇತ್ತು.
ಹೌದು ಹೌದು
ಯಾಕೆಂದರೆ ಇವಾಗ ನಾವು ಹೇಳ್ತೇವೆ, ಟೀಕೆಗಳು ಸಾಯುತ್ತವೆ, ಸಾಧನೆಗಳು ನಿರಂತರವಾಗಿ ಅಮರವಾಗಿರುತ್ತೆ ಅಂತ ಹೇಳ್ತೇವೆ.
ಹೌದು ಹೌದು
ಸೊ ಅದರಿಂದ ಈಗ ಟೀಕೆ ಮಾಡೋದ್ರಿಂದ ನಿಮ್ಗೇನು ಸಿಗುತ್ತೆ? ಸುಮ್ಮನೆ ಏನೋ ಜನ ಚಪ್ಪಾಳೆ ಹೊಡಿಬೋದು ಅಥವಾ ಮಾಧ್ಯಮಗಳಿಗೆ ಅದು ಸುದ್ದಿ ಆಗ್ಬೋದೇ ಹೊರತು ಟೀಕೆಗಳು ಮಾಡಿ ಪ್ರಯೋಜನ ಇಲ್ಲ. ಯಾಕಂದ್ರೆ ಸಕಾರಾತ್ಮಕವಾಗಿ ನೀವು ಮಾತಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ಚುನಾವಣೆಯಲ್ಲಿ ನೀವು ಹೇಳಿದಾಗೆ ನಾನು ಯಾರ ಬಗ್ಗೆನೂ ಟೀಕೆ ಮಾಡಲಿಕ್ಕೆ ಹೋಗಲಿಲ್ಲ, ಅವರು ಕೂಡ ಏನು ಟೀಕೆ ಮಾಡಲಿಕ್ಕೆ ಹೋಗಲಿಲ್ಲ.
ಹೌದು ಮಾಡಲಿಲ್ಲ ಮಾಡಲಿಲ್ಲ ಹೌದು ಹೌದು
ಅದಕ್ಕೆ ಅದರಿಂದ ಏನು ಅಂದರೆ ಈ ರೀತಿ ಒಂದು ಹೊಸ ಬದಲಾವಣೆ ಬರಬೇಕು ಬರಬೇಕು.
ಬದಲಾವಣೆ, ಹೌದು
ಯಾಕೆಂದರೆ ಸುಮ್ಮನೆ ಒಂದು ಲಕ್ಷ್ಮಣ್ ರೇಖೆ ದಾಟಿ ಮಾತಾಡಬಾರ್ದು.
ಎಲೆಕ್ಷನ್ ಅಂದರೆ ಈ ರೀತಿ ಆಗ್ಬೇಕನ್ಬೋದು. ಹೇಗೆ ಈಗ ಜಯದೇವ ಅಂದರೆ ಡಾಕ್ಟರ್ ಮಂಜುನಾಥ್ ಅಂತ ಹೇಳ್ತಾರೋ, ಎಲೆಕ್ಷನ್ ಅಂದರೆ ನೆಕ್ಸ್ಟ್ ಡಾಕ್ಟರ್ ಮಂಜುನಾಥ್ ಅದು ಈ ಥರ ಒಂದು ಮಾಡೆಲ್ ಆಗ್ಬೇಕಂತೇಳಿ ಆ ರೀತಿ ಬಂತು ಸರ್ ಅದು.
ಹೌದು ಹೌದು. ಈಗ ನೋಡಿ, ನಾನು ನೋಡಿದಾಗೆ ನಾಲಿಗೆಗೆ ಗಾಯ ಆದರೆ ಮಾಯುತ್ತೆ, ಬಟ್ ನಾಲಿಗೆಯಿಂದ ಬೇರೆಯವ್ರಿಗೆ ಗಾಯ ಆಗುತ್ತಲ್ಲ, ಅದು ಮಾಯಲ್ಲ.
ಹೌದು, ಮಾಹಿತಿ ಇಲ್ಲ, ಹೌದು ಹೌದಾ.
ಸೊ ಏನು ಪ್ರಯೋಜನ ಆಗೋದಿಲ್ಲ. ಅಲ್ಟಿಮೇಟ್ಲಿ ಒಂದು ಚುನಾವಣೆ ಸ್ಪರ್ಧಾತ್ಮಕವಾಗಿ ಇರಬೇಕು, ಒಂದು ಸ್ಪರ್ಧೆ ಅದು ಅಷ್ಟೇ. ಸೊ ಚುನಾವಣೆ ಆದ ನಂತರ ಅದು ಮರಿಬೇಕಾಗುತ್ತೆ. ಸೊ ಈ ರೀತಿ ಒಂದು ಮಾಡಿ.
ಆದರೆ ಒಂದು ಗ್ರೇಟ್ ಒಂದು ಮೆಸೇಜ್ ಭಾರತದ ಜನರಿಗೆ ಒಂದು ಮುಟ್ಟಿಸಿದ್ರಿ ಸರ್ ಈ ನಿಟ್ಟಿನಲ್ಲಿ ನೀವು.